ಜೈ ಶ್ರೀ ಗುರುದೇವ್. ಎಲ್ಲರಿಗೂ ಬೆಳಗ್ಗಿನ ಶುಭೋದಯಗಳು. ಮಕ್ಕಳ, ನಾನು ನಿನ್ನೆ ನಿಮಗೆ ಪಾಠ ಹದಿನಾಲ್ಕು ಹುತಾತ್ಮ ಬಾಲಕ ಪಾಠವನ್ನು ಅರ್ಧ ಮಾಡಿದ್ದೆ. ಇವತ್ತು ಅದನ್ನೇ ನಾವು ಮುಂದುವರಿಸೋಣ. ನೋಡಿ ಮಕ್ಕಳ, ದುರ್ಗದ ಬಯಲಿನಲ್ಲಿ ಸೇರಿದ್ದ ಜನರನ್ನು ನಾರಾಯಣ ಸೇರಿಕೊಂಡನು. ಮಿಂಚಿನ ಕಣ್ಣಿನ ಚತುರ ಹುಡುಗನ ಆಗಮನ ಎಲ್ಲರನ್ನೂ ಆಕರ್ಷಿಸಿತು. ಮೆರವಣಿಗೆ ಆರಂಭವಾಯಿತು. ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಿದ್ದನು. ಇತರರು ಅವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ಹೋರಾಟಕ್ಕೆ ಪ್ರತಿಯಾಗಿ ಸಿಕ್ಕ ಸಿಕ್ಕವರನ್ನು ತದುಕುತ್ತಿದ್ದರು. ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಗುಂಡು ಹಾರಿಸತೊಡಗಿದರು. ಅಪಾಯದ ಸುಳಿವನ್ನು ಕಂಡ ಕೆಲವರು ಜೀವ ಉಳಿಸಿಕೊಳ್ಳಲು ಓಡತೊಡಗಿದರು. ಎಳೆಯ ಬಾಲಕ ನಾರಾಯಣ ಘೋಷಣೆ ಕೂಗುತ್ತಲೇ ಇದ್ದ. ಅವನ ಘೋಷಣೆಯನ್ನು ಪೂರ್ಣಗೊಳಿಸುವ ಮೊದಲೇ ಪೊಲೀಸರ ಒಂದು ಗುಂಡು ಅವನ ಎದೆಯನ್ನು ಭೇದಿಸಿತ್ತು. ಗಾಯಗೊಂಡು ರಕ್ತದಲ್ಲಿ ತೊಯ್ದ ನಾರಾಯಣ ನೆಲಕ್ಕುರುಳಿದನು. ತಕ್ಷಣ ಅವನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಮೃತ್ಯುವಿನೊಡನೆ ಬದುಕಿಗಾಗಿ ಹೋರಾಡುತ್ತಿದ್ದ ನಾರಾಯಣನನ್ನು ನೋಡಲು ಕೆಲ ಬ್ರಿಟಿಷ್ ಅಧಿಕಾರಿಗಳು ಆಸ್ಪತ್ರೆಗೆ ಬಂದರು. ಆ ಆಂಗ್ಲ ಅಧಿಕಾರಿಯೊಬ್ಬ ನಿನಗೆ ಏನು ಬೇಕು ಎಂದು ಕೇಳಿದ. ಸಾವಿನಂಚಿನಲ್ಲಿದ್ದ ಬಾಲಕ ತನ್ನ ನೋವನ್ನು ಮರೆತು ಸ್ವರಾಜ್ಯ ಎಂದುತ್ತರಿಸುತ್ತಲೇ ತನ್ನ ಕೊನೆಯುಸಿರನ್ನೆಳೆದ. ನೋಡಿ, ಸ್ವರಾಜ್ಯ ಎಂದುತ್ತರಿಸುತ್ತಲೇ ತನ್ನ ಕೊನೆಯುಸಿರೆಳೆದ. ಸಾವಿನ ಸಮ್ಮುಖದಲ್ಲಿ ಎಂಥ ಅಪ್ರತಿಮ ಧೈರ್ಯ! ಹುತಾತ್ಮ ಬಾಲಕ ನಾರಾಯಣ ಹೀಗೆ ಒಂದು ದಂತಕಥೆಯಾದ. ಅವನ ನೆನಪು ದೇಶವಾಸಿಗಳ ಹೃದಯದಲ್ಲಿ ಇಂದಿಗೂ ಚಿರಸ್ಥಾಯಿಯಾಗಿ ಉಳಿದಿದೆ. ಸ್ವಾತಂತ್ರ್ಯ ಜೀವನ ಬದುಕಿಗೆ ಸಾಧನ. ಸ್ವಾತಂತ್ರ್ಯ ಜೀವನ ಬದುಕಿಗೆ ಸಾಧನ. ನೋಡಿ ಮಕ್ಕಳ, ನಿನ್ನೆ ನಾರಾಯಣ ಬೆಳಗ್ಗೆ ಎದ್ದು ಎಲ್ಲ ಮುಖವನ್ನು ತೊಳೆದುಕೊಂಡು ಅವನು ಬೀರುವಿನಿಂದ ಖಾದಿ ಬಟ್ಟೆಯನ್ನು ಹಾಕಿಕೊಂಡು ತ್ರಿವರ್ಣ ಧ್ವಜವನ್ನು ಹಿಡಿದು ಅವನು ಹೋರಾಟಕ್ಕೆ ಇಳಿದ. ಇಳಿದಾದ್ಮೇಲೆ ದುರ್ಗದ ಬಯಲಿನಲ್ಲಿ ಸೇರಿದ್ದ ಜನರನ್ನು ನಾರಾಯಣ ಸೇರಿಕೊಂಡ. ಎದ್ಬಿಟ್ಟು ಬಂದು ಮನೆಯಿಂದ ಬೆಳಗ್ಗೆ ಬೆಳಗ್ಗೆನೆ ಅವನು ಎಲ್ಲಿ ಸೇರಿಕೊಂಡ? ದುರ್ಗದ ಬಯಲಿನಲ್ಲಿ ನಡೆಯುತ್ತಿದ್ದ ಈ ಒಂದು ಸಾಮೂಹಿಕ ಮೆರವಣಿಗೆಗೆ ಸೇರಿಕೊಂಡನು. ಮಿಂಚಿನ ಕಣ್ಣಿನ ಆಗಮನ, ಅವನು ಏನು ಬರ್ತಾರ ಒಂದು ರಭಸಕ್ಕೆ ಮಿಂಚಿನ ಕಣ್ಣಿನ ಆಗಮನ, ಓ ನಾರಾಯಣ ಬರ್ತಾ ಇದ್ದಾನೆ ಅನ್ನೋ ಆಕರ್ಷಣೀಯವಾಗಿತ್ತು. ಮೆರವಣಿಗೆ ಆರಂಭವಾಯಿತು. ನಾರಾಯಣ ತಾರಕ ಸ್ವರದಲ್ಲಿ ಅಂದರೆ ಬಹುದೊಡ್ಡ ಸ್ವರದಲ್ಲಿ ಕೂಗ್ತಾ ಇದ್ದಾನೆ. ಏನಂತ? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಏನಂತ ಕೂಗ್ತಾ ಇದ್ದಾನೆ? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಯನ್ನು ಕೂಗುತ್ತಿದ್ದನು. ಘೋಷಣೆ ಕೂಗುತ್ತಿದ್ದನು. ಇತರರು ಅವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಅವನು ಮೊದಲು ಕೂಗಿರೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕೂಗಿದಾಗ ಇನ್ನು ಕೆಲವರೆಲ್ಲ ಅವನ ಕೂಗಾದ್ಮೇಲೆ ಮತ್ತೆ ಅವನನ್ನೇ ಮತ್ತೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತೇಳಿ ಇತರರು ಕೂಗ್ತಾ ಇದ್ದರು. ಇದನ್ನು ಕಂಡ ಪೊಲೀಸರಿಗೆ ಕೋಪ ಬಂತು. ಹೋರಾಟಕ್ಕೆ ಸಿಟ್ಟಿನಿಂದ ಹೊರ ಸಿಕ್ಕ ಸಿಕ್ಕವರನ್ನು ತದುಕುತ್ತಿದ್ದರು ಅವರು. ಆ ಆ ಥರ ಕೂಗೋರ್ನೆಲ್ಲ ಸಿಟ್ಟು ಬಂದ ತಕ್ಷಣ ಅವರು ಸರಿ ಹೊಡಿತಾ ಇದ್ದರು. ಗಾಳಿಯಲ್ಲಿ ಗುಂಡನ್ನು ಸಹ ಆರ್ಸೋಕ್ಕೆ ಶುರು ಮಾಡಿದ್ರು. ಕೆಲವರು ಜೀವ ಉಳಿಸ್ಕೊಳ್ಳಲು ಓಡೋಡಿ ಹೋದರು. ಬಾಲಕ ನಾರಾಯಣ ಮಾತ್ರ ಘೋಷಣೆ ಕೂಗ್ತಲೇ ಇದ್ದ. ಘೋಷಣೆ ಪೂರ್ಣಗೊಳಿಸುವ ಮೊದಲೇ ಒಂದು ಗುಂಡಿನ ಏಟು ಅವನ ಎದೆಯನ್ನು ಭೇದಿಸಿತ್ತು. ಎದೆಗೆ ಹೊಡೆದೇ ಬಿಡ್ತು ಒಂದು ಗುಂಡಿನ ಏಟು ಪೊಲೀಸರದು. ಗಾಯಗೊಂಡ ಗಾಯಗೊಂಡ ರಕ್ತದಲ್ಲಿ ತೊಯ್ದು ನಾರಾಯಣ ನೆಲಕ್ಕುರುಳಿದನು. ಗುಂಡೇಟು ಬಿದ್ದ ತಕ್ಷಣ ನಾರಾಯಣ ಏನು ಮಾಡ್ತಾನೆ? ನೆಲಕ್ಕೆ ಉರುಳ್ತಾನೆ. ತಕ್ಷಣ ಅವನನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸಿದಾಗ ಅವನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ ನಾರಾಯಣನ ನೋಡಲು ಬ್ರಿಟಿಷ್ ಅಧಿಕಾರಿ ಅಲ್ಲಿಗೆ ಬರ್ತಾರೆ. ಎಲ್ಲಿಗೆ ಬರ್ತಾರೆ? ಅವನ ಆಸ್ಪತ್ರೆಗೆ ಬರ್ತಾರೆ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅಧಿಕಾರಿ ಆಸ್ಪತ್ರೆಗೆ ಬಂದ ತಕ್ಷಣ ಅಧಿಕಾರಿ ಒಬ್ಬ ಕೇಳಿದ, ನಿನಗೇನು ಬೇಕು ಮಗು ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ಸಾವಿನಂಚಿನ ಅಂಚಿನಲ್ಲಿದ್ದ ಬಾಲಕ ತನ್ನ ನೋವನ್ನು ಮರೆತು, ಅವನ ಸಾವನ್ನು ನಾನು ಸಾಯ್ತಾ ಇದ್ದೀನಿ, ಈಗ ಏನಾದರೂ ಕೇಳಿ ಉಳಿಸ್ಬೇಕು ಅನ್ನೋ ಒಂದು ಯಾವುದೇ ಇಲ್ಲ, ಅವನೇ ಸ್ವತಂತ್ರಕ್ಕಾಗಿ ಹೋರಾಡ್ತಾ ಇರೋದ್ರಿಂದ ಅವನ ಒಂದು ಮನಸ್ಸೆಲ್ಲ ಸ್ವತಂತ್ರದ ತುಡಿತದಲ್ಲೇ ಇತ್ತು. ಸ್ವರಾಜ್ಯ ಎಂದೇ ಉತ್ತರಿಸುತ್ತಲೇ ತನ್ನ ಕೊಸೆ ಕೊನೆಯುಸಿರೆಳೆದ. ಸ್ವರಾಜ್ಯ ಬೇಕು, ನಮಗೆ ಸ್ವಾತಂತ್ರ್ಯ ಬೇಕು ಎಂದು ಉತ್ತರಿಸುತ್ತಲೇ ಕೊನೆಯುಸಿರೆಳೆದ. ಸಾವಿನ ಸಮ್ಮುಖದಲ್ಲಿ ಎಂಥ ಅಪ್ರತಿಮ ಧೈರ್ಯ, ಎಂಥ ಸಾವಲ್ಲೂ ಸಹ ಅವನು ಅಷ್ಟೊಂದು ಧೈರ್ಯ ತೋರಿಸ್ತಿರೋದು ಆ ಹುಡುಗ ಎಂಥ ಒಂದು ಅಪ್ರತಿಮ ವೀರ ಅಂತ ಹೇಳ್ಬೋದು ಹುತಾತ್ಮ ಬಾಲಕ ನಾರಾಯಣ. ಹೀಗೆ ಒಂದು ದಂತಕಥೆಯಾದ, ಹೀಗೆ ಒಂದು ಅವನ ಪುಸ್ತಕದಲ್ಲಿ ಬರೆದಿಡುವ ಒಂದು ಕಥೆಯಾದ ಚಿಕ್ಕ ಹುಡುಗನ ಕಥೆ ಆದ್ರೂ ಅವನ ಅಪ್ರತಿಮ ವೀರತನವನ್ನು ನೋಡಿ ಇವತ್ತು ನಾವು ಆ ಪುಸ್ತಕವನ್ನು ಓದ್ತಾ ಇದ್ವಿ ನಾಲ್ಕನೇ ತರಗತಿಯಲ್ಲಿ. ನೀವು ಸಹ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಮಕ್ಕಳ. ಅವನ ನೆನಪು ದೇಶವಾಸಿಗಳ ಹೃದಯದಲ್ಲಿ ಇಂದಿಗೂ ಸ್ಥಿರಸ್ಥಾಯಿಯಾಗಿ ಉಳಿದಿದೆ, ಇಂದಿಗೂ ಸಹ ಸ್ಥಿರಸ್ಥಾಯಿಯಾಗಿ ಉಳಿದಿದೆ, ನೆನಪಲ್ಲಿ ಉಳಿದಿದೆ ನಮಗೆ. ಏನು ಅವನ ಒಂದು ನೆನಪು ನಮಗೆ. ಅಂತಹ ವೀರ ನಾರಾಯಣ ಯಾವುದೇ ಒಂದು ಇದಕ್ಕೆ ಮಣಿಯದೆ ಅವನು ಸಾವಿನಲ್ಲೂ ಸಹ ಒಂದು ಸ್ವರಾಜ್ಯ ನಮಗೆ ಸಿಕ್ಕಲೇಬೇಕು ಅಂತೇಳಿ ಬ್ರಿಟಿಷರನ್ನು ಕೇಳಿಕೊಂಡು ಕೊನೆಯುಸಿರೆಳೆದ ಅಂಥ ಒಂದು ವೀರ ಮಗುವಿನ ಕತೆ ಇದು ನಾರಾಯಣ. ಅರ್ಥವಾಯ್ತಾ ಮಕ್ಕಳ? ಇಲ್ಲಿವರೆಗೂ ನಿನ್ನೆ ಅರ್ಧ ಮಾಡಿದ್ದೆ, ಇವತ್ತು ಪೂರ್ತಿ ಮಾಡಿದ್ದೀನಿ. ಇಲ್ಲಿಗೆ ಇವತ್ತು ವೀರ ನಾರಾಯಣಂದು ಕತೆ ಹುತಾತ್ಮ ಬಾಲಕನಂದ ಒಂದು ಪಾಠ ಮುಗಿದಿದೆ. ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ನಾನು ನೋಟ್ಸ್ ಕೊಡ್ತೀನಿ. ಈಗ ಇದನ್ನು ಇನ್ನೊಮ್ಮೆ ಓದ್ಕೊಳ್ಳಿ, ಮತ್ತು ಚೆನ್ನಾಗಿ ಓದ್ಕೊಂಡು ಈಗ ಬರುವ ಎಫ್ ಎ ತ್ರೀ ಎಕ್ಸಾಮ್ಗೆ ರೆಡಿಯಾಗಿ ನಾನು ಇವತ್ತೇ ನೋಟ್ಸ್ ಹಾಕ್ತೀನಿ, ನಾನು ಮಧ್ಯಾಹ್ನದೊತ್ತಿಗೆ ರೆಡಿ ಆಗುತ್ತೆ. ಅಷ್ಟರೊಳಗೆ ನೀವು ಇದನ್ನು ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನೋಡಿ ಮಕ್ಕಳ, ಇಲ್ಲಿ ಟಿಪ್ಪಣಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಾಣಾರ್ಪಣೆ ನೋಡಿ, ನಾರಾಯಣ ಪ್ರಾಣಾರ್ಪಣೆ ಮಾಡ್ದ ಅಂದರೆ ಒಳ್ಳೆಯ ಕಾರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡುವುದು ಪ್ರಾಣಾರ್ಪಣೆ. ಸುಮ್ಮ ಸುಮ್ಮನೆ ಸಾಯೋದಕ್ಕೆಲ್ಲ ಪ್ರಾಣಾರ್ಪಣೆ ಅಂತ ಹೇಳಲ್ಲ, ನಮ್ಮ ಎಲ್ಲರಿಗೋಸ್ಕರ ಸಾಯ್ತೀವಲ್ಲ ಅದು ಪ್ರಾಣಾರ್ಪಣೆ. ನೋಡಿ, ಆ ಚಿಕ್ಕ ಬಾಲಕ ನಾರಾಯಣ ಪ್ರಾಣಾರ್ಪಣೆ, ದೇಶಕ್ಕೋಗಿ ದೇಶಕ್ಕೋಸ್ಕರ, ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡೋಕ್ಕೋಸ್ಕರ ಅವನು ಪ್ರಾಣವನ್ನೇ ಅರ್ಪಣೆ ಮಾಡಿದ್ದಾನೆ. ಒಳ್ಳೆಯ ಕಾರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡುವುದು ಪ್ರಾಣಾರ್ಪಣೆ. ಹುತಾತ್ಮ, ದೇಶದ ಹಿತ, ಜನತೆಯ ಹಿತ ಇತ್ಯಾದಿ ಧ್ಯೇಯ ಸಾಧನೆಗಾಗಿ ಪ್ರಾಣವನ್ನು ಅರ್ಪಿಸುವವ ಅನ್ನೋ ಹುತಾತ್ಮ ಅಂತ ಹೇಳ್ತಾರೆ. ಸ್ಥಿರಸ್ಥಾಯಿ, ಹೆಚ್ಚು ಕಾಲ ಇರುವುದು. ಸ್ಥಿರಸ್ಥಾಯಿ ಅನ್ ಸ್ಥಿರಸ್ಥಾಯಿ ಅಂದರೆ ಹೆಚ್ಚು ಕಾಲ ಇರುವುದು. ನೋಡಿ, ಈಗ ಹೆಚ್ಚು ಕಾಲ ಇರುವುದು ಅಂತಂದರೆ ಈಗ ನಾವು ಹುಟ್ಟಿದ್ದೀವಿ ಅಲ್ವಾ, ಹುಟ್ಟಿದ್ದೀವಿ, ಇನ್ನೇನು ದೊಡ್ಡವರಾಗ್ತೀವಿ, ಎಲ್ಲ ಆಗುತ್ತೆ, ಮುಗಿತೆ, ಸಾಯ್ತೀವಿ. ನಾವೇನು ಸಾಧನೆ ಮಾಡಲಿಲ್ಲ. ಮಗು, ಆ ಚಿಕ್ಕ ಮಗು ಹದಿಮೂರು ವರ್ಷದ ನಾರಾಯಣ ಇವತ್ತಿಗೂ ಸಹ ಸ್ಥಿರಸ್ಥಾಯಿಯಾಗಿ ಉಳಿದಿದ್ದಾನೆ ಅಂತಂದರೆ ಚಿರಋಣಿಯಾಗಿ ಎಲ್ರಿಗೂ ಅವನು. ಈಗ ನಾರಾಯಣ ಯಾರು ಅಂತಂದರೆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದ ಹುಡುಗ ಅಂತೇಳಿ ನೆನಪು ಮಾಡ್ಕೊತೀವಲ್ಲ, ಅದನ್ನೇ ನಾವು ಸ್ಥಿರಸ್ಥಾಯಿ ಅಂತ ಹೇಳ್ತೀವಿ. ಸ್ವರಾಜ್ಯ, ಸ್ವತಂತ್ರವಾದ ರಾಜ್ಯ, ಯಾರ ಅಧೀನಕ್ಕೂ ಒಳಪಡದ ರಾಜ್ಯ. ಹಿಂದೆ ಬ್ರಿಟಿಷರ ಅಧೀನಕ್ಕೆ ಒಳಪಟ್ಟಿತ್ತು ಭಾರತ. ಅದನ್ನೆಲ್ಲ ನಾವು ಇವತ್ತು ಅವ್ರನ್ನೆಲ್ಲ ಭಾರತ ಬಿಟ್ಟು ತೊಲಗಿಸಿ ಸ್ವತಂತ್ರವಾದ ಒಂದು ದೇಶವನ್ನು ಆಗಿ ಮಾಡ್ಕೊಂಡಿದ್ವಿ. ಅದನ್ನು ನಾವು ಸ್ವರಾಜ್ಯ, ಸ್ವತಂತ್ರವಾದ ರಾಜ್ಯಕ್ಕೆ ಸ್ವರಾಜ್ಯ ಅಂತ ಹೇಳಿ ನಾವು ಹೇಳ್ಕೊಂಡು ಅದನ್ನು ಒಳಪಟ್ಟು ಒಳಪಡದ ರಾಜ್ಯ, ಯಾರ ಅಧೀನಕ್ಕೂ ಒಳಪಡಬಾರ್ದು. ನಮಗೆ ಸ್ವತಂತ್ರ ಸಿಕ್ಕಿರೆ ನಾವು ಮಾತ್ರ ಅನುಭವಿಸ್. ಬ್ರಿಟಿಷರು ಬಂದು ದಬ್ಬಾಳಿಕೆಯನ್ನು ಮಾಡ್ತಾಯಿದ್ರು, ಅದನ್ನೆಲ್ಲ ಬಿಡಿಸಿ ನಾವು ಈಗ ಸ್ವರಾಜ್ಯವಾಗಿದ್ದೀವಿ, ಸ್ವತಂತ್ರರಾಗಿದ್ದೀವಿ ಅಂತ ಹೇಳಲಿಕ್ಕೆ ಹೇಳ್ತಾರೆ. ಆಯಿತು, ಧನ್ಯವಾದಗಳು.